ಎಲ್ರಿಗೂ ನಮಸ್ಕಾರ, welcome to R P S L family. ನಾನಿವತ್ತು ಸಿಂಪಲ್ಲಾಗಿ ಚಿಕನ್ ಗ್ರೇವಿ ಮಾಡ್ತಾಯಿದ್ದೀನಿ. ಟೈಮ್ ಇಲ್ಲ ಅಂದಾಗ ಈ ಥರ ಫಾಸ್ಟಾಗಿ ಮಾಡ್ಬೋದು. ಒಂದು ಅರ್ಧ ಕೆ ಜಿ ಚಿಕನ್ನ ಅರಶಿನ ಪುಡಿ ಹಾಕಿ ತೊಳೆದಿಟ್ಕೊಂಡಿದ್ದೀನಿ. ಒಂದೆರಡು ಚಿಕ್ಕ ಸೌಟಲ್ಲಿ ಎಣ್ಣೆ ಹಾಕಿ ಚಿಕನ್ನ ಹಾಕ್ತಾಯಿದ್ದೀನಿ. ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನು ಸಣ್ಣುಪ್ಪು, ಕಾಲು ಟೇಬಲ್ ಸ್ಪೂನು ಅರಶಿನ ಪುಡಿ, ಒಂದು ಕಾಲು ಟೇಬಲ್ ಸ್ಪೂನು ಅಚ್ಕಾರದ ಪುಡಿ ಅಥವಾ ಖಾರದ ಪುಡಿ. ಇದು ಖಾರನ ನೋಡಿ ಹಾಕ್ಕೊಳ್ಳಿ, ಯಾಕಂದರೆ ಇದು ಖಾರದ ಪುಡಿ ಸ್ಟ್ರಾಂಗ್ ಇದೆ ನಾನು ಮಾಡುವಂಥದ್ದು. ಅದಕ್ಕೋಸ್ಕರ ನಾನು ಇಲ್ಲಿ ಒಂದು ಕಾಲು ಟೇಬಲ್ ಸ್ಪೂನ್ ಹಾಕ್ತಾಯಿದ್ದೀನಿ. ಆಮೇಲೆ ಮಾಡುವಂಥವ್ರು ಕ್ವಾಂಟಿಟಿನ ನೋಡಿಕೊಂಡು ಹಾಕಬೇಕು. ಒಂದೊಂದು ಸಲ ಜಾಸ್ತಿ ಮಾಡ್ತಾ ಇರ್ತಾರೆ, ಕೆಲವರು ಕಡಿಮೆ ಮಾಡ್ತಾ ಇರ್ತೀರ, ನೋಡಿಬಿಟ್ಟು ಹಾಕ್ಕೊಳ್ಳಿ. ಇದನ್ನು ಒಂದು ಎರಡರಿಂದ ಮೂರು ಸಲ ಈ ಥರ ತಿರುಗಿಸ್ಬೇಕು. ಇದು ಒಂದು ಮೂರು ನಿಮಿಷ ನಾಲ್ಕು ನಿಮಿಷ ಚೆನ್ನಾಗಿ ಬೇಯಬೇಕು. ಇದನ್ನು ಕುದಿಯೋದಕ್ಕೆ ಇಟ್ಟು ನಾನಿಲ್ಲಿ ರುಬ್ಕೊಳೋದಕ್ಕೆ ಮಸಾಲಾನ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಏಳರಿಂದ ಎಂಟು ಎಸಳು ಬೆಳ್ಳುಳ್ಳಿ, ಒಂದು ಅರ್ಧ ಇಂಚಷ್ಟು ಶುಂಠಿ, ಒಂದು ಅರ್ಧ ಬಟ್ಲು ತೆಂಗಿನಕಾಯಿ ತುರು, ಒನ್ ಟೇಬಲ್ ಸ್ಪೂನು ಧನಿಯಾ ಪೌಡ್ರು, ಒಂದು ಬಟ್ಲಷ್ಟು ಅಥವಾ ಎರಡು ದೊಡ್ಡದು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಒಂದು ಏಲಕ್ಕಿ, ಸ್ವಲ್ಪ ಗಸಗಸೆ, ಒಂದು ಇಂಚಷ್ಟು ಚಕ್ಕೆ, ಒಂದೆರಡು ಲವಂಗ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನೀರು ಹಾಕ್ಕೊಂಡು ನಾನು ರುಬ್ಕೊತಾ ಇದ್ದೀನಿ. ಚಿಕನ್ಗೆ ಒಂದು ಗ್ಲಾಸಷ್ಟು ಉದ್ದ ಗ್ಲಾಸಲ್ಲಿ ನೀರು ಹಾಕಿ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, ಸಣ್ಣ ಉಪ್ಪನ್ನು. ಇದು ಕುದಿಯೋದಕ್ಕಿಟ್ಟು ನೋಡಿ ಮಸಾಲ ರುಬ್ಕೊಂಡಿದ್ದೀನಿ. ಚಿಕನ್ನು ಬೆಂದಾದಮೇಲೆ ರುಬ್ಕೊಂಡಿರೋ ಮಸಾಲಾನ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ರುಬ್ಕೊಂಡಿರೋವಂಥ ಜಾರಿಗೆ ನೀರು ಹಾಕಿ ಹಾಕ್ತಾಯಿದ್ದೀನಿ. ಇದನ್ನು ಒಂದು ಐದು ನಿಮಿಷ ಚೆನ್ನಾಗಿ ಕುದಿಸ್ಬೇಕು.
ನೋಡಿ, ತುಂಬಾ ಸಿಂಪಲಾಗಿ ಚಿಕನ್ ಮಸಾಲ ಅಥವಾ ಚಿಕನ್ ಗ್ರೇವಿ ರೆಡಿಯಾಗೋಯಿತು. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching.